ಈ ನಮ್ಮ ಹುದ್ದಾರ್ ಸರ ಹೆಂಗದಾರಪ್ಪ ಅಂತಂದ್ರೆ ಅದಕ್ಕೆ ಹೇಳ್ತಾರೆ, ಮಾತೃ ಪುಣ್ಯೇನೋ ಸುಶೀಲತಃ, ಪಿತೃ ಪುಣ್ಯೇನೋ ಸುಚರಿತಃ, ಔಷ ಪುಣ್ಯೇನೋ ಉದಾರತ ಅನ್ನುವಂಥ ಮಾತನ್ನ ನೆನೆಸಿಕೊಳ್ಳುತ್ತಾ, ಹಂಗ ತಾಯಿ ಪುಣ್ಯ ಇತ್ತಪ್ಪ ಅಂತಂದ್ರೆ ಇಂಥ ಹುದ್ದಾರ್ ಸರ್ ಅಂತ ಸುಶೀಲವಂತ ಮಕ್ಕಳು ಹುಟ್ಟುತ್ತಾರೋ. ತಂದೆ ಪುಣ್ಯ ಇತ್ತಂದ್ರೆ ಜಗತ್ತಿನೊಳಗೆ ಕೀರ್ತಿ ಮಾಡುವಂತ ಮಕ್ಕಳು ಹುಟ್ಟುತ್ತಾರೆ. ಹಂಗ ಹಿರಿಯರ ಪುಣ್ಯ ಇತ್ತಪ್ಪ ಅಂತಂದ್ರೆ ಇಂಥ ಒಂದು ಕಟ್ಟಡ, ಇಂಥ ಒಂದು ಬಡವರ ಒಂದು ಸಹಾಯ ಮಾಡುವಂತ, ಬಡವರಿಗೆ ಒಂದು ಅನುಕೂಲ ಆಗುವಂತ ಕೆಲಸಗಳನ್ನು ಮಾಡುವಂತ ಅಂತ ಮಕ್ಕಳು ಹುಟ್ಟುತ್ತಾರೆ. ಅದಕ್ಕೆ ಅಂತ ಒಂದು ಸದ್ಗುರು ಅವಾಗ ನಮ್ಗೆ ಹುದ್ದಾರ್ ಸರ್ ಕೊಟ್ಟಾರ. ಅವರಲ್ಲಿ ಇರುವಂತ ಒಂದು ಭಕ್ತಿ, ಆ ಭಗವಂತ ಅವ್ರಿಗೆ ಮಾಡುವಂತ ಕೆಲಸದಲ್ಲಿ ಇನ್ನೂ ಅಂತ ಅಷ್ಟೈಶ್ವರ್ಯ ಮತ್ತು ಇನ್ನೂ ಇಂಥ ಒಂದು 10 ಸಾಲಿ ತೆಗೆಯುವಂತ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ಬೇಡಿಕೆ ಇರೋದು. ಅದಕ್ಕೆ ಅಂತ ಒಂದು ಸ್ಕೂಲ್ ಆಗಬೇಕಾಗಿತ್ತಪ್ಪ ಅಂತಂದ್ರೆ ಅದಕ್ಕೆಲ್ಲರೂ ತನು ಮನ ಧನ ಸಹಾಯ ಬೇಕಾಗ್ತೈತಿ. ಅದಕ್ಕೆ ನಮ್ಮ ಎಲ್ಲ ಇಲ್ಲಿ ಬೇರೆ ಬೇರೆ ಗ್ರಾಮದಿಂದ ಎಲ್ಲರೂ ಬಂದಿರಿ, ಬೇರೆ ಎಲ್ಲರೂ ಸಹಿತ ಏನ್ ಮಾಡ್ಬೇಕಾಗೈತಪ್ಪ ಅಂತಂದ್ರೆ ಇಂಥ ಒಂದು ಸತ್ಕಾರ್ಯಕ್ಕೆ ನಿಮ್ಮೆಲ್ಲರ ಧನ ಮುಟ್ಟಬೇಕಾಗೈತಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.